ನಾವು ಹಿಂದೂಗಳು ಮುಸ್ಲಿಮ್ಸರು ವಿರೋಧಿಗಳಲ್ಲ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಷ್ಟೋ ದೇವಸ್ಥಾನ ಜಮೀನುಗಳನ್ನ, ಎಷ್ಟೋ ಸ್ಕೂಲ್ ಜಮೀನುಗಳನ್ನೆಲ್ಲ ಇವರು ವಕ್ಫ್ ಬೋರ್ಡ್ ಸೇರಿಸಿರ್ತಕ್ಕಂಥದನ್ನೆಲ್ಲ ನಾವು ಹಿಂದೆಯಿಂದ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಿ. ಅವ್ರಿಗೆ ಯಾವುದನ್ನು ಯಾವುದೇ ದಾನಿಗೂ ಕೊಟ್ಟಿದ್ದಲ್ಲ. ಅವ್ರ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಯಾರಾದ್ರೂ ಈ ಜಿಲ್ಲೆಗೆ ಬಂದಾಗ, ಹಿಂದೆ ಒಬ್ಬರು ಬಂದಿದ್ರು, ಅವರೊಂದಷ್ಟು ಎಕರೆ ಜಮೀರ್ ಪಾಷ ಅವ್ರು ಮಾಡ್ಬಿಟ್ಟು ಹೋದ್ರು. ಈಗ ಬಂದಿರತಕ್ಕಂಥವ್ರು ಒಂದಷ್ಟು ಎಕರೆ ಮಾಡ್ಬಿಟ್ಟು ಹೋಗ್ತಾರೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಬಹುಸಂಖ್ಯಾತರಾಗಿರ್ತಕ್ಕಂಥ ನಾವು ಹಿಂದೂಗಳು ಮುಸ್ಲಿಮ್ಸರು ವಿರೋಧಿಗಳಲ್ಲ. ಆ ಕಮ್ಯುನಿಟಿಗೆ ಏನ್ ನೀವು ಜಮೀನ್ ಕೊಡ್ತೀರಾ, ಇನ್ನು ಉಳಿದಂತ ಕಮ್ಯುನಿಟಿಗಳವ್ರಿಗೂ ಜಮೀನ್ ಕೊಡ್ಬೇಕು, ಎಲ್ಲ ಕಮ್ಯುನಿಟಿಯವ್ರಿಗೂ. ಅದು ಕುರುಬರು ಇರ್ಬೋದು, ಗೌಡ್ರು ಇರ್ಬೋದು, ಬೋವಿಗಳು ಇರ್ಬೋದು, ಬಲ್ಜಿಗರು ಇರ್ಬೋದು, ನಾಯುಡುಗಳು ಇರ್ಬೋದು, ಶೆಟ್ರು ಇರ್ಬೋದು, ಪ್ರತಿಯೊಬ್ಬರಿಗೂ. ಅದು ಬಿಟ್ಟು ಒಂದು ಕಮ್ಯುನಿಟಿನ ಮೆಚ್ಚುವಂತ ಕೆಲಸಗಳನ್ನ ಏನ್ ನೀವು ಮಾಡ್ತಾ ಇದ್ದೀರಿ, ನೀವು ದೇಶ ಪ್ರೇಮಿಗಳಲ್ಲ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನನ ಪ್ರೀತಿ ಮಾಡೋಂಥ ಅಧಿಕಾರಿಗಳಲ್ಲ, ನೀವು ಈ ದೇಶ ವಿರೋಧಿಗಳಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇವತ್ತು ವಕ್ಫ್ ಬೋರ್ಡ್ ಸಂಬಂಧಪಟ್ಟಂಗೆ ಒಂದು ಬಿಲ್ಲನ್ನ ತಂದಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಆಸ್ತಿ ಸರ್ಕಾರಕ್ಕೆ ಸೇರ್ಬೇಕಾಗಿರ್ತಕ್ಕಂಥದ್ದು. ಯಾವ ರೀತಿ ನಾವು ಮುಜರಾಯಿ ದೇವಸ್ಥಾನಗಳನ್ನ ನಾವು ಸರ್ಕಾರಕ್ಕೆ ಸೇರ್ಬೇಕಂತ ಹೇಳ್ತೀರೋ, ಅದೇ ರೀತಿಯಲ್ಲಿ ವಕ್ಫ್ ಬೋರ್ಡ್ ಆಸ್ತಿನೂ ಸರ್ಕಾರಕ್ಕೆ ಸೇರ್ಬೇಕು ಅನ್ನೋ ರೀತಿಯಲ್ಲಿ ಇವತ್ತೇನು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ದಾಪುಗಾಲು ಇಟ್ಟಿದ್ದಾರೆ. ಅದಕ್ಕೆಲ್ಲ ನಮ್ಮೆಲ್ಲರ ಬೆಂಬಲ ಇದೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಹೇಳ್ತಾ, ಮುಂದಿನ ದಿನಗಳಲ್ಲಿ ಯಾವ್ದ್ಯಾವ್ದು ಕೋಲಾರ ಲೋಕಸಭಾ ಕ್ಷೇತ್ರ ಇರ್ಬೋದು, ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಮ್ಮ ಹಿಂದೂ ದೇವಸ್ಥಾನಗಳ ಜಮೀನುಗಳು ಸಾವಿರಾರು ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳನ್ನಾಗ್ಲಿ, ಜಮೀನುಗಳನ್ನಾಗ್ಲಿ, ನಮ್ಮ ಸ್ಕೂಲ್ಗಳನ್ನಾಗ್ಲಿ ವಕ್ಫ್ ಬೋರ್ಡ್ ಸೇರಿಸಿರೋ ಅದನ್ನೆಲ್ಲ ಕಿತ್ತು ಸರ್ಕಾರಕ್ಕೆ ಒಪ್ಸಂತ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.